ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಪುಳಿಯೋಗರೆ ಗೊಜ್ಜು ಮಾಡಿ ತೋರಿಸುವಂತ ತೋರಿಸ್ತಾ ಇದ್ದೀನಿ. ತಿಂಗಳಾನ್ಗಟ್ಲೆ ಇಟ್ಟರು ಹಾಳಾಗದೇ ಇರುವಂಥ ಪುಳಿಯೋಗರೆ ಗೊಜ್ಜು ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಇಲ್ಲಿ ಒಂದು 150 ಗ್ರಾಮಷ್ಟು ಹುಣಸೆಹಣ್ಣು ತೊಗೊಂಡು 1 ಗಂಟೆ ನೀರಲ್ಲಿ, ಬಿಸಿನೀರಲ್ಲಿ ನೆನೆಸಿಟ್ಟಿದ್ದೀನಿ. ಬೇಕಾಗಿರುವಂಥ ಸಾಮಾನು ಇಂಗು ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, 1 ಟೀ ಸ್ಪೂನಷ್ಟು ಮೆಂತೆ, ಒಂದು ಅರ್ಧ ಕಪ್ಪಷ್ಟು ಎಳ್ಳು, 1.5 ಟೀ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ಒಳ್ಳೆ ಖಾರದ ಪುಡಿ ಇದು. ಬ್ಯಾಡಗಿ ಮೆಣಸು, ಗುಂಟೂರು ಮೆಣಸು ಎರಡು ಮಿಕ್ಸ್ ಮಾಡಿ ಕುಟ್ಟಿಸ್ಕೊಂಬಂದಂಥ ಖಾರದ ಪುಡಿ ಒಂದು 4 ಚಮಚ ಇದೆ, ಟೇಬಲ್ ಸ್ಪೂನಷ್ಟು. ಇಲ್ಲಿ ಅರ್ಧ ಕಪ್ಪಷ್ಟು ಧನಿಯಾ ತೊಗೊಂಡಿದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. 1.5 ಟೀ ಸ್ಪೂನಷ್ಟು ಅರಿಶಿನ ತೊಗೊಂಡಿದ್ದೀನಿ. ಒಂದು ಚಮಚದಷ್ಟು ಕಾಳು ಮೆಣಸು ತೊಗೊಂಡಿದ್ದೀನಿ. ಇಲ್ಲಿ ಒಣ ಕೊಬ್ಬರಿ ತೊಗೊಂಡಿದ್ದೀನಿ 1 ಕಪ್ನಷ್ಟು, ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಈಗ ಗ್ಯಾಸ್ ಹಚ್ಚಿ ಪಾತ್ರೆ ಇಟ್ಕೊತಿದ್ದೀನಿ. ಒಂದು ಪಾತ್ರೆ ಇಟ್ಕೊಂಡು ಹುರ್ಕೊಳ್ಳುವ ಎಲ್ಲ ತೊಗೊಂಡಿರೋಂಥ ಸಾಮಾನು. ಈಗ ಫಸ್ಟ್ ಧನಿಯಾ ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ ಹಾಕ್ಕೊಂಡು ಹುರ್ಕೊಳ್ಳುವ. ಸ್ವಲ್ಪ ಒಂದೇ ಟೀ ಸ್ಪೂನಷ್ಟು ಎಣ್ಣೆ ಸೇರಿಸ್ಬೇಕು. ಒಂದು ಚಮಚ ಎಣ್ಣೆ ಹಾಕಿ ಕಂದು ಬಣ್ಣ ಬರುವ ತನಕ ಹುರ್ಕೊಳ್ಬೇಕು. ಉರಿಯನ್ನು ಮಧ್ಯಮ ಉರಿಟ್ಕೊಂಡು. ಸ್ವಲ್ಪ ಹುರಿದಿದೆ, ಈಗ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಧನಿಯಾ ಒಟ್ಟಿಗೆ ಹುರಿದು ತೆಗೆದು ಮಿಕ್ಕಿದ್ದನ್ನು ಕಾಳು ಆಮೇಲೆ ಒಂದೊಂದೇ ಫ್ರೈ ಮಾಡ್ಕೋಬೇಕು. ಇಲ್ಲ ಒಟ್ಟಿಗೆ ಆದರೂ ಹುರ್ಕೋಬೋದು. ಧನಿಯಾ ಹುರಿದಾಯಿತು, ಒಂದು ತಟ್ಟೆಗೆ ತೆಗೆದಿಟ್ಟು ಮಿಕ್ಕಿರೋ ಪದಾರ್ಥ ಹುರ್ಕೊಳ್ಳುವ. ಬೇಳೆ ಹಾಕ್ಕೊಂಡಿದ್ದೀನಿ. ಒಂದು 4 ಸ್ಪೂನ್ ಇದೆ, ಸ್ಪೂನ್ ಲೆಕ್ಕದಲ್ಲಿ ಆದರೆ, ಕಪ್ ಲೆಕ್ಕದಲ್ಲಿ ಅಂದರೆ ಒಂದು ಅರ್ಧ ಕಪ್ ಇದೆ. ಕಂದು ಬಣ್ಣ ತನಕ ಬರೋ ತನಕ ಹುರ್ಕೊಳ್ಳಿ ಇದನ್ನು ಸಹ ಚೆನ್ನಾಗಿ. ಉರಿಯನ್ನು ಮಧ್ಯಮ ಇಟ್ಕೊಂಡು ಉದ್ದಿನಬೇಳೆ ಹಾಕೋತೀನಿ. 4 ಚಮಚದಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ, 3ರಿಂದ 4 ಚಮಚೆ. ಈಗ ಮೆಂತ್ಯಕಾಳು ಹಾಕೋತಾ ಇದ್ದೀನಿ 1 ಚಮಚೆ. ಕಾಳು ಮೆಣಸು ಹಾಕೋತಾ ಇದ್ದೀನಿ 1 ಚಮಚೆ. ಎಲ್ಲನೂ ಹಾಕ್ಕೊಂಡು 1 ಸ್ಪೂನ್ ಎಣ್ಣೆ ಹಾಕಿ ಹುರಿಯುವ. ಅರ್ಧ ಕಪ್ನಷ್ಟು ಎಳ್ಳು, 1 ಚಮಚದಷ್ಟು ಎಣ್ಣೆ ಹಾಕಿ ಕೈ ಬಿಡದೆ ಹದವಾಗಿ ಹುರ್ಕೊಳ್ಳಿ. ಟೈಮ್ ಐತೆ ಅಂದರೆ ನೀವು ಬಿಡಿಸಿ ಬಿಡಿಸಿನೂ ಹುರ್ಕೋಬೋದು. ಟೈಮ್ ಇಲ್ಲ ಅಂದರೆ ಈ ಥರ ಒಟ್ಟಿಗೆ ಹಾಕಿ ಕೈ ಬಿಡದೆ ಕೈ ಆಡಿಸ್ತಾ ಹುರ್ಕೊಂಡ್ರೂ ಆಗ್ತದೆ. ಇದನ್ನು ಕೂಡ ಹುರಿದಾಯಿತು, ಇಷ್ಟಾದರೆ ಸಾಕು. ತೊಗೊಂಬಿಡುವ ಇದನ್ನು ಕೂಡ ಒಂದು ತಟ್ಟೆಗೆ. ಈಗ ಕೊಬ್ಬರಿ ಪುಡಿ ಹಾಕ್ಕೊಂಡು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ತಗೊಳ್ಳುವ. ಒಣ ಕೊಬ್ಬರಿ ಪುಡಿ, ಹಸಿದಲ್ಲ, ಒಣದು ತೊಗೊಂಡಿರೋದು. ಸ್ವಲ್ಪ ಬೆಚ್ಚಗೆ ಮಾಡಿ, ಸ್ವಲ್ಪ ಕೆಂಪಾಗೋ ತನಕ ಅಂತಿಲ್ಲ, ಸ್ವಲ್ಪ ಬೆಚ್ಚಗಾದರೆ ಸಾಕು. ತಗೊಂಡು ಸೈಡ್ಗೆ ಎತ್ತಿಟ್ಟು ಹುಣಸೆಯನ್ನು ಸೋಸ್ಕೊಂಡು ಕುದ್ಲಿಕ್ಕೆ ಇಡಬೇಕು. ಇಷ್ಟಾದರೆ ಸಾಕು, ಈಗ ತೊಗೊಂಬಿಡುವ. ನೀವು ಬೇಕಂದರೆ ಬ್ಯಾಡಗಿ ಮೆಣಸು, ಗುಂಟೂರು ಮೆಣಸು ಹುರಿದು ಹಾಕ್ಕೋಬೋದು. ನಾ ಖಾರದ ಪುಡಿ ಇರೋದಕ್ಕೋಸ್ಕರ ತೊಗೊಂಡಿಲ್ಲ. ತೊಗೊಂಡಿರುವಂಥ ಹುಣಸೆಯನ್ನು ಚೆನ್ನಾಗಿ ಕೀಚ್ಬಿಟ್ಟು ಸ್ಟೇನರ್ಗೆ ಹಾಕಿ ಸೋಸ್ಕೊಳ್ಬೇಕು. ಸಾಣಿಗೆ ಹಾಕಿ ಸೋಸ್ಕೊಂಡು ಒಲೆ ಮೇಲೆ ಕಾಯ್ಲಿಕ್ಕೆ ಇಡಬೇಕು ಹುಣಸೆ ಹುಳಿ.
ನೀರು ಹಾಕಲಿಕ್ಕಿಲ್ಲ, ಎಷ್ಟು ನೀರು ಹಾಕಿ ನೆನೆ ಇಟ್ಟಿರ್ತೀವಿ ಅಷ್ಟೇ ಸಾಕಾಗ್ತದೆ, ಮತ್ತೆ ನೀರು ಹಾಕಬೇಡಿ ಅದಕ್ಕೆ. ಈಗ ಸೋಸಿಸ್ಕೊಳ್ಳುವ ಎಲ್ಲವನ್ನು ನೋಡಿ. ತೊಗೊಂಡು ಸ್ಟೇನರ್ಗೆ ಹಾಕಿ ಎಲ್ಲವನ್ನು ತಗೊಂಡಾಯಿತು. 150 ಗ್ರಾಮಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ ನಾನು. ಈ ಅಳತೆಗೆ ಇದು ಕರೆಕ್ಟ್ ಆಗ್ತದೆ. ಈಗ ಒಂದು ಸಲ ಮಿಕ್ಸ್ ಮಾಡಿ ಒಲೆ ಮೇಲೆ ಸ್ಲೋ ಗ್ಯಾಸ್ ಇಟ್ಟು ಮೀಡಿಯಮ್ ಇಟ್ಟು ಕಾಯ್ಲಿಕ್ಕೆ ಇಡುವ. ಕುದಿ ಗ್ಯಾಸ್ ಹಚ್ಚಿದ್ದೀನಿ. ಈಗ ಒಲೆ ಮೇಲೆ ಇಡ್ತಾ ಇದ್ದೀನಿ ಪಾತ್ರೆ. ಆದಷ್ಟು ದಪ್ಪ ತಳದ ಪಾತ್ರೆ ತೊಗೊಳ್ಳಿ, ನಾಸ್ಟಿಕ್ ತೊಗೊಳ್ಬೇಡಿ, ಸ್ಟೀಲಿಂದ ತೊಗೊಳ್ಳಿ ಪಾತ್ರೆ, ಒಳ್ಳೇದಾಗ್ತದೆ ಇದರಲ್ಲಿ ಮಾಡೋದು. ಇದು ಆದಷ್ಟು ಕಟ್ಟಿಗೆ ಚಮಚ ಇದ್ದರೆ ತೊಗೊಳ್ಳಿ. ಈಗ ಕುದಿ ಬರಲಿ, ಅದು ಕುದಿ ಬರೋ ತನಕ ಆ ಕಡೆ ಎಲ್ಲ ತೊಗೊಂಡಿರೋ ಹುರಿದಿಟ್ಟಂಥ ಮಸಾಲೆನ ಮಿಕ್ಸರ್ಗೆ ಹಾಕೊಂಬರೋ. ಹುರಿದಿಟ್ಟಿದ್ದು ಎಲ್ಲ ಪದಾರ್ಥ ಇದಕ್ಕೆ ಹಾಕ್ಕೊಂಡು ಈಗ ಪೌಡ್ರ್ ಮಾಡ್ಕೊಂಡು ಬಂದಿದ್ದು ನೋಡಿರಿ. ಮಿಕ್ಸರ್ಗೆ ಹಾಕ್ಕೊಂಡು ಈ ಥರ ಪೌಡ್ರ್ ಆಗಬೇಕು ನೈಸಾಗಿ. ಈಗ ಆ ಕಡೆ ಹುಳಿ ಕೂಡ ಕುದೀತಾ ಇದೆ. ಹುಣಸಿನ ಹುಳಿ ಒಂದು 5 ನಿಮಿಷ ಕುದ್ದಿದೆ. ಈಗ ಗಟ್ಟಿ ಆಗ್ತಾ ಬರ್ತಾ, ಕುದಿ ಕುದಿ ಕುದೀತಾ ಗಟ್ಟಿ ಆಗ್ತದೆ. ಆ ಟೈಮ್ದಲ್ಲಿ ಇದಕ್ಕೆ ಬೇಕಾಗಿರುವಂಥ ಪದಾರ್ಥ ಹಾಕ್ಕೊಳ್ಳುವ. ಹುಣಸೆಹಣ್ಣು ಕುದ್ದು ಕುದ್ದು ಈ ಥರ ಗಟ್ಟಿ ಆಗಬೇಕು. ಇಲ್ಲಿವರೆಗೆ ಕುದಿಸ್ಕೊಂಡಿದ್ದೀನಿ ನಾನು. ಈಗ ಉರಿಯನ್ನು ಮಧ್ಯಮ ಉರಿ ಇಡೋದು ಬೇಡ, ಸ್ಲೋ ಮಾಡ್ಕೊಳ್ಳಿ. ಸ್ಲೋ ಮಾಡಿಕೊಂಡು ಪದಾರ್ಥ ಹಾಕ್ಕೊಳ್ಳುವ. ಅದಕ್ಕೆ ಅರಿಶಿನ ಪುಡಿ ಹಾಕ್ಕೋತಾ ಇದ್ದೀನಿ 1 ಟೀ ಸ್ಪೂನಷ್ಟು. ಅಚ್ಚ ಖಾರದ ಪುಡಿ ಒಂದು 4-5 ಸ್ಪೂನ ಹಾಕ್ತಾಯಿದ್ದೀನಿ. ನೀವು ಮೆಣಸಿನ ಪುಡಿ, ಮೆಣಸಿನಕಾಯಿ ಹುರಿದು ಹಾಕ್ಕೋಬೋದು, ರುಬ್ಬಿ ಹಾಕಿ ಒಂದೊಂದಾಗಿ ಮಿಕ್ಸ್ ಮಾಡ್ತಾ ಹೋಗಿ. ಅರ್ಧ ಚಮಚದಷ್ಟು ಹಿಂಗೆ ಹಾಕ್ಕೋತಾ ಇದ್ದೀನಿ. ಹಿಂಗು ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಆಪ್ಷನಲ್ಲು. ಹಾಕ್ಕೋತಾ ಇದ್ದೀನಿ ಒಂದು ಅರ್ಧ ಕಪ್ನಷ್ಟು. ಅಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಮಸಾಲೆ ಪುಡಿ ರುಬ್ಬಿದ್ದು ಅಂತ ಸೇರಿಸೋಣ. ಈಗ ಗಂಟು ಇಲ್ದಂಗೆ ಮಿಕ್ಸ್ ಮಾಡ್ಕೊತ ಸೇರಿಸ್ತಾ ಹೋಗಬೇಕು ಒಂದೊಂದಾಗಿ. ಇದು ಗಂಟು ಇಲ್ದಂಗೆ ನೋಡ್ಕೊಳ್ಳಿ, ಕೈ ಆಡಿಸ್ತಾ ಇರಬೇಕು, ಒಡೆದು ಹೋಗ್ತದೆ ಗಂಟು, ಅದೇನು ಗಂಟು ಆಗೋದಿಲ್ಲ. ಈಗ ಕೊಬ್ಬರಿ ಪುಡಿ ಹಾಕ್ಕೊಳ್ಳುವ, ಅದನ್ನು ಕೂಡ ಮಿಕ್ಸ್ ಮಾಡುವ. ಕೊಬ್ಬರಿ ಪುಡಿ ಹಾಕಿ ಒಂದು ಸ್ವಲ್ಪ ಹೊತ್ತು ಕುದೀಲಿ ಇದು, ಒಂದು 2 ನಿಮಿಷ. ನೋಡಿ ಗೊಜ್ಜು ರೆಡಿ ಆಯ್ತು. ಈಗ ಒಂದು ಒಗ್ಗರಣೆ ಮಾಡ್ಕೊಂಡ್ಬಿಟ್ರೆ ಆಯಿತು. ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳುವ, ಕೆಳಗಿಳಿಸಿ. ಇದಕ್ಕೆ ಉಪ್ಪು ಖಾರ ನೋಡ್ಕೊಳ್ಳಿ ಈ ಟೈಮ್ದಲ್ಲಿ. ನೋಡ್ಕೊಂಡು ಬೇಕಿದ್ದರೆ ಮತ್ತೆ ಸೇರಿಸ್ಕೋಬೋದು. ಎಲ್ಲ ಕರೆಕ್ಟ್ ಇದ್ದರೆ ಒಳ್ಳೆಯದು, ಕರೆಕ್ಟ್ ಇಲ್ಲ ಅಂದರೆ ಮತ್ತೆ ಸೇರಿಸ್ಕೋಬೋದು, ಈಗಲೇ ಸಮ ಮಾಡ್ಕೋಬೋದು ಸೇರಿಸಿ. 1 ಕಪ್ನಷ್ಟು ಎಣ್ಣೆ ತೊಗೊಂಡಿದ್ದೀನಿ. 1 ಕಪ್ ಎಣ್ಣೆ ಹಾಕ್ಕೊಳ್ಬೇಕು. ಅದಕ್ಕೆ ಎಣ್ಣೆ ಹುಳಿ ಎಲ್ಲ ಕರೆಕ್ಟಾಗಿರ್ಬೇಕು ಖಾರ ಅಂದರೆ ಗೊಜ್ಜು ಸರಿಯಾಗಿ ಬರ್ತದೆ, ಇಲ್ಲಾಂದರೆ ಬೇಗ ಹಾಳಾಗ್ತದೆ. ಹಾಳಾಗಬಾರ್ದಂದರೆ ಎಲ್ಲ ಕರೆಕ್ಟಾಗಿ ಹಾಕ್ಕೋಬೇಕು. ಎಣ್ಣೆ ಬಿಸಿಯಾಗಿದೆ. ಈಗ ಒಂದು ಕಪ್ನಷ್ಟು ಶೇಂಗಾ ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಶೇಂಗಾ ಗರಿಗರಿ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. 1 ಟೀ ಸ್ಪೂನಷ್ಟು ಉದ್ದಿನಬೇಳೆ, ಟೀ ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡು ಕೆಂಪಗಾಗೋ ತನಕ ಹುರ್ಕೊಳ್ಳಿ. ಒಂದು 3 ಒಣಮೆಣಸು ತೊಗೊಂಡಿದ್ದೀನಿ, ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಇದ್ದರೆ ಹಾಕ್ಕೊಳ್ಳಿ, ನನ್ನ ಹತ್ರ ಇರಲಿಲ್ಲ ಅದಕ್ಕೆ ಹಾಕಲಿಲ್ಲ ನಾನು. ಕರಿಬೇವು ಇದ್ದರೆ ಹಾಕಿದ್ರೆ ಒಳ್ಳೇದಾಗ್ತದೆ.
ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕಾಲು ಚಮಚದಷ್ಟು ಹಿಂಗೆ ಒಗ್ಗರಣೆ. ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಆಪ್ಷನಲ್ಲು. ಒಗ್ಗರಣೆ ರೆಡಿ ಆಯ್ತು ನಮ್ಮದು. ಎಣ್ಣೆಗೆ ಸೇರಿಸ್ಕೊಳ್ಳುವ ಒಗ್ಗರಣೆಗೆ. ಇದು ಆಗಿದೆ. ಈಗ ತಗೊಂಡು ಈ ಪಾತ್ರೆ ಒಲೆ ಮ್ಯಾಗ ಇಟ್ಟರು ಗೊಜ್ಜು ಮಾಡ್ಕೊಂಡಿರೋದಂಥದ್ದು, ಅದಕ್ಕೆ ಅದನ್ನು ಸೇರಿಸ್ಬಿಡುವ ಒಗ್ಗರಣೆ. ಒಗ್ಗರಣೆ ಈಗ ಬೇಡ, ನಾವು ಅನ್ನ ಮಾಡುವಾಗ ಕಲಿಸ್ಕೊತೀವಿ ಅಂದ್ರೆ ಆಗ ಸಹ ಮಾಡ್ಕೋಬೋದು. ನಾನು ಇವಾಗಲೇ ಮಾಡಿ ಸೇರಿಸಿದ್ದೀನಿ. ಎಲ್ಲನೂ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಎಣ್ಣೆ ಬಿಡೋ ತನಕ ಕುದಿಸ್ಕೊಂಡ್ರೆ ಆಯಿತು, ಗೊಜ್ಜು ರೆಡಿ ಆಯ್ತು ನಮ್ಮದು. ನೋಡಿ, ರೆಡಿ ಆಯ್ತು. ಈಗ ಒಂದು 2 ನಿಮಿಷ ಎಣ್ಣೆ ಬಿಡೋ ತನಕ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಎಣ್ಣೆ ಬಿಟ್ಟು ತಳ ಬಿಟ್ಟು ಬರ್ತಾಯಿದೆ. ಈ ಥರ ಬಂದರೆ ಆಗಿದೆ ಅಂತ ಅರ್ಥ. ಈ ಗ್ಯಾಸನ್ನು ಆಫ್ ಮಾಡ್ಕೊಂಬಿಡುವ. ರೆಡಿಯಾಗಿದೆ. ಈಗ ಬೌಲಿಗೆ ಹಾಕಿ ಸರ್ವ್ ಮಾಡಿದ್ದೀನಿ. ಅನ್ನಕ್ಕೆ ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ಹಾಕ್ಕೊಂಡು ಬೇಕಾದಾಗ ಮಕ್ಕಳು ಲಂಚ್ ಬಾಕ್ಸಿಗೆ, ಬೆಳಿಗ್ಗೆ ಟಿಫಿನ್ಗೆ, ಸಾಯಂಕಾಲ ಯಾವಾಗ ಬೇಕಾದರೂ ಕಲಸಿ ಊಟ ಮಾಡ್ಬೋದು. ನೋಡಿ ಯಾವ ಥರ ಆಗಿದೆ, ಸೂಪರಾಗಿ ಬಂದಿದೆ ಪುಳಿಯೋಗರೆ ಗೊಜ್ಜು. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ. ನೋಡಿ ಯಾವ ಥರ ಬಂದಿದೆ. ಬೇಕಂದ್ರೆ ಮತ್ತೆ ಒಗ್ಗರಣೆ ಹಾಕ್ಕೋಬೋದು ನೀವು. ಒಗ್ಗರಣೆ ಹಾಕಿ ಇನ್ನೂ ಸ್ವಲ್ಪ ಕರಿಬೇವು, ಮೆಣಸು ಎಲ್ಲ ಹಾಕಿ ಎಣ್ಣೆ ಹಾಕಿ ಮಿಕ್ಸ್ ಮಾಡಿದರೆ ಆಯಿತು ಬಿಸಿ ಬಿಸಿ ಅನ್ನಕ್ಕೆ.